ಅಂಬೇಡ್ಕರ್ को, महात्मा गांधी जी के, जवाहरलाल नेहरू के, डॉक्टर राजेंद्र प्रसाद के, बोलो भारत माता के, झांसी रानी लक्ष्मीबाई के, ಕಿತ್ತೂರು ಚೆನ್ನಮ್ಮ के, बोलो भारत माता के। ಏನೇ ಬರಲಿ, ಏನೇ ಬರಲಿ, ಶಾಂತಿ ಶಾಂತಿ, बोलो भारत माता के, बोलो।
जय बोलो भारत माता की जय, बोलो भारत माता की जय, बोलो भारत माता की।
ಸ್ವತಂತ್ರ ಬಂದು ಇವತ್ತಿಗೆ 79 ವರ್ಷ ಆಗಿದೆ. ಇದೆಲ್ಲ ಸುಮ್ಮನೆ ಬಂದಿಲ್ಲ ನಮಗೆ. ಇದೆಲ್ಲ ಬಂದಿರೋದು ಭಾಳಷ್ಟು ಬಲಿದಾನಗಳಿಂದ, ಭಾಳಷ್ಟು ಹೋರಾಟಗಳಿಂದ, ಭಾಳಷ್ಟು ತ್ಯಾಗದಿಂದ ಬಂದಿರತಕ್ಕಂಥದ್ದನ್ನು ನಾವು ಪೂಜ್ಯ ಭಾವನೆಯಿಂದ ಸ್ಮರಿಸಿ ನಮ್ಮ ಹಿರಿಯರನ್ನೆಲ್ಲ ಸ್ಮರಿಸ್ಕೊಬೇಕು. ಇವತ್ತು ಯಾರ್ಯಾರು ಇದಕ್ಕೆ ಕಾರಣಕರ್ತರು ಅವ್ರನ್ನೆಲ್ಲ ಇವತ್ತು ನಾವು ಎಲ್ಲರನ್ನೂ ನೆನೆಸ್ಕೊಂಡು ನಮ್ಮ ಫ್ರೀಡಮ್ ಅನ್ನೋದನ್ನು ಅದರ ಅರ್ಥ, ನಿಜವಾದ ಅರ್ಥದಲ್ಲಿ ನಾವು ಆಚರಣೆ ಮಾಡಬೇಕು ಅಂತ ನಾನು ಈ ಮೂಲಕ ಹೇಳ್ತೀನಿ.
ಪ್ರಪಂಚದಲ್ಲಿ ಇರ್ತಕ್ಕಂಥ ಸರ್ವ ಭಾರತೀಯರಿಗೂ ಸಹ 79ನೇ ಸ್ವತಂತ್ರ ದಿನಾಚರಣೆಯ ಶುಭಾಶಯಗಳು. ಈ ದಿನ ಬೆಂಗಳೂರು ಪೂರ್ವ ತಾಲೂಕು ಮಹದೇವಪುರ ವಿಧಾನಸಭಾ ಕ್ಷೇತ್ರದ ಸಾದರಮಂಗಲ ಸರ್ಕಾರಿ ಶಾಲೆಯಲ್ಲಿ ಇವತ್ತು ನಮ್ಮ ಗ್ರಾಮದ ಎಲ್ಲ ಹಿರಿಯ ಮುಖಂಡರು ಹಾಗೂ ಎಲ್ಲ ಪೋಷಕರ ವತಿಯಿಂದ ಅದ್ಧೂರಿ ಸ್ವತಂತ್ರ ದಿನಾಚರಣೆಯನ್ನು ಆಚರಣೆ ಮಾಡಲಾಗ್ತಿದೆ. ಹಾಗಾಗಿ ಮತ್ತೊಮ್ಮೆ ಎಲ್ಲ ನಾಡಿನ ಹಾಗೂ ಪ್ರಪಂಚದಲ್ಲಿರ್ತಕ್ಕಂಥ ಎಲ್ಲ ಭಾರತೀಯರಿಗೂ ಮತ್ತೊಮ್ಮೆ ಸ್ವಾತಂತ್ರ್ಯೋತ್ಸವದ ದಿನಾಚರಣೆ ಅರ್ಪಿಸ್ತೇವೆ. ಎಸ್.ಕೆ. ಮಾದೇಶು, ಸಮಾಜ ಸೇವಕರು, ಸಾದರಮಂಗಲ.
ಈ ದಿನ ನಮ್ಮ ದೇಶದ ಸ್ವತಂತ್ರ ಬಂದು 79ನೇ ವರ್ಷ ಆಚರಿಸ್ತಾ ಇದ್ದೀವಿ. ಅದರಲ್ಲಿ ನಮ್ಮ ಗ್ರಾಮದ ಸಾದರಮಂಗಲ ಗ್ರಾಮದ ನಮ್ಮ ಶಾಲೆಯಲ್ಲಿ ವಿಜೃಂಭಣೆಯಿಂದ ಎಲ್ಲರೂ ಒಟ್ಟಾಗಿ ಸೇರಿ ಆಚರಣೆ ಮಾಡ್ತಾಯಿದ್ದೀವಿ. ಅದರಿಂದ ಎಲ್ಲರಿಗೂ, ನಮ್ಮ ಸುತ್ತಮುತ್ತಲ ಗ್ರಾಮಸ್ಥರಿಗೂ ಹಾಗೂ ಸಾದರಮಂಗಲ ಗ್ರಾಮಸ್ಥರಿಗೂ, ಹಿರಿಯರು ಕಿರಿಯರಿಗೂ ಎಲ್ಲರಿಗೂ ಸ್ವತಂತ್ರ ದಿನಾಚರಣೆಯ ಶುಭಾಶಯಗಳು ಹೇಳ್ತಾ, ಈ ದಿನ ಎಲ್ಲ ಇಡೀ ದೇಶದಲ್ಲಿ ನಮ್ಮ ಸ್ವತಂತ್ರ ದಿನಾಚರಣೆ ಆಚರಣೆ ಮಾಡಿ ಸಂಭ್ರಮಿಸ್ತಾ ಇದ್ದಾರೆ. ಹಾಗೆ ನಮ್ಮೂರಲ್ಲಿನೂ ನಮ್ಮ ಶಾಲೆಯಲ್ಲಿ ಇವತ್ತೆಲ್ಲರೂ ಸೇರಿ ನಾವು ಆಚರಣೆ ಮಾಡ್ತಾಯಿದ್ದೀವಿ. ವಿಶೇಷವಾಗಿ ಇದರಲ್ಲಿ ನಮ್ಮ ಪ್ರಸಾದ್ ಅವರು ಬಂದಿದ್ದಾರೆ, ಅವ್ರಿಗೂ ಸ್ವಾಗತ ಬಯಸ್ತಾ ನಮ್ಮ ಕಿರಣ್ ಅವರು, ಮಹದೇಶ್ ಅವರು, ದರ್ಶನ್ ಅವರು, ಅದರಲ್ಲೂ ಮಾಜಿ ಅಧ್ಯಕ್ಷರಾದ ಮಂಜು ಅವರು ಇವೆಲ್ಲ ಬಂದಿದ್ದೀವಿ. ಎಲ್ಲರೂ ಸ್ವಾಗತ ಬಯಸ್ತಾ ಒಳ್ಳೆಯದಾಗಲಿ, ಇನ್ನು ಮುಂದೆ ಮುಂದೆ ಚೆನ್ನಾಗಿ ಕಾರ್ಯಕ್ರಮ ನಡೀಲಿ ಅಂತ ಆಶಿಸ್ತಾ ನಾನು ಎರಡು ಮಾತು ಮುಗಿಸ್ತೀನಿ.
ನಿಮ್ಮ ಹೆಸರು?
ನಾನು ಗೋವಿಂದರಾಜು, UD block president, SC ಘಟಕ.